ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಬ್ಬನೂ ಮುಗೀತು, ಸೋಮವಾರನೂ ಮುಗೀತು, ಇವತ್ತು ಮಂಗಳವಾರ ಹೊಸ್ತಡ್ಕು. ಹಾಗೆ ನಾನು ಕೂಡ ಇವತ್ತು ನಾನ್ ವೆಜ್ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಊರಿಂದನೇ ಮಟನ್ ತರಿಸ್ಕೊಂಡಿದ್ದೆ, ನಮ್ಮೂರಿಂದ ನಮ್ಮ ಅಕ್ಕ ಕೊಟ್ಟು ಕಳಿಸ್ತೀನಿ ಅಂತ ಹೇಳಿದ್ಲು. ಹಾಗಾಗಿ ಮಟನ್ನು ಚಿಕನ್ ಎರಡೂ ಅಲ್ಲಿಂದನೇ ಕೊಟ್ಟು ಕಳಿಸ್ತಾ ಇದ್ಲು. ಟೈಮ್ ಆಗಿತ್ತಲ್ವ, ಹಾಗಾಗಿ ಚಿಕನ್ ಚಾಪ್ಸ್ ಮಾಡಿರ್ತೀನಿ. ಇಡ್ಲಿಗೆ ಸ್ವಲ್ಪ ಹಿಟ್ಟು ಕೊಟ್ಟು ಕಳಿಸಿರ್ತೀನಿ, ಇಡ್ಲಿಗೆ ರೆಡಿ ಮಾಡ್ಕೊಂಡಿರು. ಬಂದ ತಕ್ಷಣ ಇಡ್ಲಿ ಮಾಡಿಬಿಟ್ಟು ಚಿಕನ್ ಚಾಪ್ಸ್ ಹಾಕೋ ತಿಂದ್ಬಿಟ್ಟು ರಾತ್ರಿಗೆ ಬೇಕಾದರೆ ನೀನು ಮಟನ್ ಸಾರನ್ನ ಮಾಡ್ಕೊಳ್ಳುವೆ ಅಂತೇಳಿ ಹೇಳಿದ್ಲು. ಹಾಗಾಗಿ ಇನ್ನೂ ಬಂದಿಲ್ಲ. ಹಾಗಾಗಿ ಇಡ್ಲಿನ ನೀರು ಹಾಕ್ಬಿಟ್ಟು ಬಿಸಿ ಮಾಡೋಕ್ಕಿಟ್ರೆ ಬೇಗ ಇಡ್ಲಿ ಆಗುತ್ತಲ್ವ ಅಂತೇಳಿ ಕಾಯ್ತಾ ಇದ್ದೀನಿ. ನಮ್ಮ ಮನೆಯವರು ಹೋಗಿದ್ರು ಬಸ್ ಸ್ಟಾಪಿಗೆ. ಪಾಪ ಅವನು ಹಂಗೇನೆ ವಾಪಸ್ ಊರಿಗೆ ಹೊಟ್ಟೋದ, ಮನೆಗೆ ಬರಲೇ ಇಲ್ಲ. ನೆಕ್ಸ್ಟ್ ಡೇ ಅವ್ನು ಕಾಲೇಜ್ಗೆ ಹೋಗಬೇಕು ಅಂತೇಳಿ ಏನೇನು ಕೊಟ್ಟಿದ್ದಾರೆ ಅಂತ ನೋಡೋಣ. ಒಂದು ತೆಂಗಿನಕಾಯಿ ಕೊಟ್ಟು ಕಳಿಸು ಅಂತ ಹೇಳಿದೆ. ಯಾಕಂದರೆ ಮೊನ್ನೆ ಹಬ್ಬದಲ್ಲಿ ತಂದಿದ್ದು ಎಳಸು ಅಂದರೆ ಎಳಸು, ಮಟನ್ ಸಾಂಬಾರಿಗೆ ಸ್ವಲ್ಪ ಬಲ್ತಿರೋ ತೆಂಗಿನಕಾಯಿ ಹಾಕಿದ್ರೆ ಚೆಂದ ಅಲ್ವಾ, ಹಾಗಾಗಿ ಒಂದು ಕೊಟ್ಟು ಕಳಿಸು ಅಂತ ಹೇಳಿದ್ದೆ. ಅವ್ರಿಗೂ ಕೂಡ ಈಗ ಸ್ವಲ್ಪ ತೆಂಗಿನಕಾಯಿ ಇಲ್ವಂತೆ, ಖಾಲಿ ಆಗಿಬಿಟ್ಟಿದ್ದವಂತೆ. ಹಾಗಾಗಿ ಸದ್ಯಕ್ಕೆ ಒಂದು ಕೊಟ್ಟು ಕಳಿಸು, ಆಮೇಲೆ ಬೇಕಾದರೆ ಇಲ್ಲೆಲ್ಲರೂ ತೊಗೊತೀನಿ ಅಂತ. ಇಲ್ಲೂ ಅಷ್ಟೇ ಸುಮಾರು ಅಂಗಡಿಗಳಲ್ಲಿ ನೋಡ್ತಾ ಇದ್ದೀನಿ, ತುಂಬ ಎಳಸು ಕಾಯಿನ ಮಾರ್ತಿದ್ದಾರೆ. ಕಾಯಿ ರೇಟ್ ಜಾಸ್ತಿ ಆಗಿರೋದ್ರಿಂದ ಬಲ್ತೆ ಇರಲ್ಲ ಅಂಥ ಕಾಯಿನ ಮಾರ್ತಿರ್ತಾರೆ. ಹಾಗಾಗಿ ಅದನ್ನು ಶ್ರಾವಣ್ಯ ಅವ್ರ ಅಪ್ಪನ ಹತ್ರ ಸುಲ್ಸ್ಕೊಂಬರಕ್ಕೆ ಅಂತೇಳಿ ಹೋಗಿದ್ದಾಳೆ. ನಮ್ಮವ್ವ ನೋಡಿ ಸ್ವಲ್ಪ ಕರ್ಬೇವಿನ ಸೊಪ್ಪು, ಪುದೀನ ಸೊಪ್ಪು ಎಲ್ಲನೂ ಕೂಡ ಕೊಟ್ಟು ಕಳಿಸಿತು. ಇವಾಗ ನಾನು ಇಡ್ಲಿಗೆ ರೆಡಿ ಮಾಡಿ ಇಟ್ಬಿಟ್ಟು ಆಮೇಲೆ ಸಾಂಬಾರು ಮಾಡ್ಕೊತೀನಿ. ನೋಡೋಣ ಹೆಂಗಾಗುತ್ತೆ, ಹೆಂಗೆ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಅಲ್ಲಿಂದ ತರಿಸ್ಕೊಂಡಿದ್ದಾರೆ, ಇಲ್ಲೇನು ಮಟನ್ ಸಿಗ್ತಿರ್ಲಿಲ್ವಾ ಮೈಸೂರಲ್ಲಿ ಅಂತೆಲ್ಲ ಏನು ಕೇಳಬೇಡಿ, ಮೈಸೂರಲ್ಲೂ ಕೂಡ ಮಟನ್ ಸಿಗ್ತಾಯಿತ್ತು. ಬಟ್ ನನಗೆ ಟಗರು ಮಾಂಸ ಅಂದರೆ ಸ್ವಲ್ಪ ಇಷ್ಟ. ನಾನು ಮಟನ್ನೇ ತಿನ್ನಲ್ಲ ಯಾವಾಗ್ಲೂ, ಸ್ವಲ್ಪ ಜಾಸ್ತಿ ಚಿಕನ್ನೇ ತಿನ್ನೋವಂಥದ್ದು. ನನಗೆ ಟಗರು ಮಟನ್ ಅಂದರೆ ಸ್ವಲ್ಪ ಇಷ್ಟ. ಇಲ್ಲೆಲ್ಲ ಸ್ವಲ್ಪ ಏನು ಗೊತ್ತಾ, ದೊಡ್ಡ ದೊಡ್ಡ ಆಡು ಇರುತ್ತೆ ನೋಡಿ, ಈ ತಮಿಳ್ನಾಡು ಆಡು ಅಂತ ಹೇಳ್ತಾರಲ್ಲ, ಆಡನ್ನ ಕೂದ್ಬಿಟ್ಟಿರ್ತಾರೆ. ಅದು ಎಷ್ಟು ಬೇಯಿಸಿದ್ರು ಬೇಯಿಸೋಕ್ಕೆ ಆಗಲ್ಲ. ಇದಾದರೆ ನಮ್ಮೂರಲ್ಲೇ ಮಾಮೂಲಿ ನಾಟಿ ಇರುತ್ತಲ್ಲ ಆಡು ಕುರಿ ಆ ಥರದ್ದು ಅಲ್ವಾ, ಹಾಗಾಗಿ ಟಗರದ್ದು ಮಾಂಸ ಕೊಟ್ಟು ಕಳಿಸಿರುವಂಥದ್ದು. ಈಗ ಚಿಕನ್ ಚಾಪ್ಸು ಅಷ್ಟೇ, ಅಲ್ಲಿ ನನಗೆ ಸಪ್ರೇಟಾಗಿ ಅಂತೇಳಿ ಚಿಕನ್ ಒಂದು ಕೋಳಿ ಕಟ್ ಮಾಡಿ ಚಿಕನ್ ಚಾಪ್ಸೇ ಮಾಡಿ ಕೊಟ್ಟು ಕಳಿಸಿದ್ದಾಳೆ. ಯಾಕಂದರೆ ಅವಳು ಮಾಡೋ ಚಾಪ್ಸು ಅಂದರೆ ಸ್ವಲ್ಪ ರಾಗುಗೂ ಇಷ್ಟ, ನನಗೆ ಶ್ರಾವಣಿಗೆಲ್ಲ ಸ್ವಲ್ಪ ಚಿಕನ್ ಚಾಪ್ಸು ಅಂದ್ರೇ ಇಷ್ಟ ಅಲ್ವಾ, ಹಾಗಾಗಿ ಅಲ್ಲೇ ಸ್ವಲ್ಪ ಎಲ್ಲ ಒಗ್ಗರಣೆ ಹಾಕಿ ಎಲ್ಲ ಮಾಡಿಕೊಟ್ಟಿದ್ಲು. ಇಲ್ಲಿಗೆ ತಂದಮೇಲೆ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ ಅಂತೇಳಿ ಬಿಸಿ ಮಾಡ್ಕೊತಾ ಇದ್ದೀನಿ.
ನೀನು ಚಿಕನ್ನ ಬಿಸಿ ಮಾಡೋಕೆ ಇಟ್ಬಿಟ್ಟು ಏನು ಇಡ್ಲಿ ಇಟ್ಕೊಟ್ಟಿದ್ಲು ಅದನ್ನು ಕೂಡ ಇಡ್ಲಿ ತುಂಬಿ ಇಡ್ತಾಯಿದ್ದೀನಿ. ಇವಾಗ ಬೇಗ ಮಧ್ಯಾಹ್ನದ ಊಟಕ್ಕೆ ಇಡ್ಲಿ ಆಗುತ್ತೆ ಅಂತೇಳಿ. ಬಟ್ ಯಾರೂ ತಿನ್ನಲಿಲ್ಲ, ಸಾಂಬಾರ ಆಗೋ ತನಕನೂ ವೆಯ್ಟ್ ಮಾಡಿದ್ರು. ರಾಗು ಎಲ್ಲೋ ಕೆಲಸ ಇದೆ ಅಂತೇಳಿ ಹೊರಗಡೆ ಹೋದರು. ಇನ್ನು ಅವ್ರು ಬಂದಮೇಲೆ ತಿನ್ನೋಣ ಅಂತೇಳಿ ನಾವು ಕೂಡ ಇಡ್ಲಿ ಏನೂ ತಿನ್ನಲಿಲ್ಲ. ಈಗ ನಾನಿಲ್ಲಿ ಮಟನ್ನ ಕಟ್ ಮಾಡ್ತಾಯಿದ್ದೀನಿ. ನನಗೆ ಯಾವಾಗಲೂ ಮಟನ್ ಚಿಕನ್ ತೊಳೆಯೋದು ಅದು ಅಷ್ಟಿಷ್ಟ ಆಗಲ್ಲ, ಯಾಕೋ ಗೊತ್ತಿಲ್ಲ. ನನಗೆ ಯಾವಾಗಲೂ ಅಷ್ಟೇ ಚಿಕನ್ ತಂದಾಗ ಶ್ರಾವಣ್ಯನೋ ಅಥವಾ ರಾಘು ಇಬ್ಬರಲ್ಲಿ ಯಾರಾದರೂ ಒಬ್ಬರು ನನಗೆ ತೊಳ್ಕೊಡ್ತಾರೆ. ನೋಡಿ, ಅಷ್ಟರಲ್ಲಿ ಶ್ರಾವಣ್ಯ ಟಿಶ್ಯೂ ಪೇಪರ್ ತೆಗೆದು ಮಖಕ್ಕೆಲ್ಲ ಹಾಕೊಂಡು ಏನೇನೋ ಕಿತಾಪತಿ ಮಾಡ್ತಾ ಇರ್ತಾಳೆ. ಈಗಂತೂ ರಜಾ ಅಲ್ವಾ, ಸಿಕ್ಕಾಪಟ್ಟೆ ಏನಾದರೂ ಒಂದೊಂದು ಮಾಡಬೇಕು ಮಾಡಬೇಕು ಅನ್ನೋ ಆ್ಯಕ್ಟಿವಿಟಿಲೇ ಇರ್ತಾಳೆ. ಅದೇ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಇಷ್ಟು ಆ್ಯಕ್ಟಿವಾಗೇ ಇರೋದಿಲ್ಲ ಅಂತಲೇ ಹೇಳ್ಬೋದು. ಮಧ್ಯದಲ್ಲಿ ಹಿಂಗೆ ಕಿತಾಪತಿ ಮಾಡ್ಕೊಂಡು ನಿಂತಿದ್ಲು. ಹೆಂಗೋ ನಾನೇ ಕಟ್ ಮಾಡ್ಕೊತಾ ಇದ್ದೀನಿ. ನಮ್ಮೂರ ಕಡೆ ಕೆಲವೊಂದು ಊರ ಕಡೆ ಕೆಲವೊಂದು ಥರ ಮಾಡ್ತಾರೆ. ನಮ್ಮೂರ ಕಡೆ ಮಟನ್ನ ಹುರಿದು ಮತ್ತು ತೊಳೆದು ಆ ಥರದ್ದೆಲ್ಲ ಮಾಡಲ್ಲ. ನಾನು ಚಿಕ್ಕವಳು ಇರಬೇಕಾದ್ರೆ ನಮ್ಮಪ್ಪ ಮರಿ ಕುಯ್ತಿದ್ರಲ್ವ, ನಾನು ಅವಾಗ ಜಾಸ್ತಿ ನೋಡಿದ್ದೀನಿ. ನಮ್ಮೂರೇನು ದೊಡ್ಡೂರಲ್ವಲ್ಲ, ಚಿಕ್ಕೂರಾಗಿರೋದ್ರಿಂದ ಮರಿ ಕುಯ್ಬೇಕಾದ್ರೆ ಅಲ್ಲಿ ಹೋಗಿ ನಿಂತ್ಕೊಂಡು ನೋಡ್ತಿದ್ವು ಅಲ್ವಾ. ಆಲ್ಮೋಸ್ಟ್ ಮರಿ ಕುಯ್ಬೇಕಾದ್ರೇ ನಮ್ಮ ಕಡೆ ಎಲ್ಲ ನೀಟಾಗಿ ಒಂದು ಬಿನ್ಗೆ ಚೊಂಬು ತೊಗೊಂಡು ತೊಳ್ಕೊಂಡಿರ್ತಾರೆ. ಇದು ಅಂಗಡಿ ಮಟನ್ ಅಲ್ವಲ್ಲ, ಊರಿನ ಮಟನು. ಹಾಗಾಗಿ ಕರಳು ಅಷ್ಟೇ, ಅವರೆಲ್ಲ ಬಾವಿಗೆ ಹೋಗಿ ನೀಟಾಗಿ ತೊಳ್ಕೊಂಡು ಬಂದಿರ್ತಾರೆ. ಹಾಗಾಗಿ ಅಕ್ಕ ಹೇಳಿದ್ರು ಮಟನ್ನ ತೊಳಿಬೇಡ ಹಂಗೆ ಮಾಡು ಅಂತೇಳಿ. ಬಟ್ ನಾನು ಒಂದ್ಸಲ ತೊಳೆದ್ಬಿಟ್ಟು ಮಾಡಿದೆ. ಏನೋ ಕೆಲವು ಊರಲ್ಲಿ ತೊಳೆದು ಅದನ್ನು ಚೆನ್ನಾಗಿ ಫ್ರೈ ಮಾಡಿ ಮಾಡ್ತಾರೆ. ನಮ್ಮೂರಲ್ಲಿ ಫ್ರೈ ಮಾಡೋದು ಇಲ್ಲ, ಮಟನ್ ತೊಳೆಯೋದು ಇಲ್ಲ. ಅಂದರೆ ಹೊರ್ಗಡೆ ಅಂಗಡಿಯಿಂದ ತಂದಿರೋ ಮಟನ್ ಆದರೆ ಒಂದ್ಸಲ ತೊಳ್ಕೊತಾರೋ ಏನೋ ಗೊತ್ತಿಲ್ಲ. ನಾರ್ಮಲ್ ಮಟನ್ ಊರಲ್ಲೇ ಕಟ್ ಮಾಡಿರ್ತಾರಲ್ಲ, ಆ ಮಟನ್ನ ತೊಳೆದು ಮಾಡೋದಿಲ್ಲ. ಹಾಗಾಗಿ ನಾನು ಇಲ್ಲಿ ಸ್ವಲ್ಪ ಫ್ರೈ ಮಾಡೇ ಮಾಡಿದೆ ಸಾಂಬಾರ ಒಂದ್ಸಲ ತೊಳ್ಕೊಂಡು. ಅದೇನೋ ಇಲ್ಲಿ ನಾವು ಅಂಗಡಿಯಿಂದ ತಂದು ತಂದು ಅಭ್ಯಾಸ ಆಗಿರೋದ್ರಿಂದ ಅದೇ ಥರನೇ ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡಿಕೊಂಡೆ. ಹಾಗೆ ಕಟ್ ಮಾಡೋದು ಅಷ್ಟೇ ಸಿಕ್ಕಾಪಟ್ಟೆ ಹಿಂಸೆ ಆಯಿತು. ನೀವು ಹೀಗೆ ಮಟನ್ನ ಹುರಿದು ಮಾಡ್ತೀರಾ ಅಥವಾ ಹುರಿದೇ ಮಾಡ್ತೀರಾ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಚೆನ್ನಾಗಿತ್ತು ಮಟನು, ಏನು ಜಾಸ್ತಿ ಚರ್ಬಿ ಅಂತೇನು ಇರಲಿಲ್ಲ, ಮಟನ್ನು ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಊರಲ್ಲಿ 600 ರೂಪಾಯಿ ಅಂತೆ ಕೆಜಿ ಮಟನು. ಮೈಸೂರಲ್ಲಿ 700 ರೂಪಾಯಿ ಇತ್ತು ನಿನ್ನೆ. ಎಲ್ಲ ಅಂಗಡಿಗಳಲ್ಲೂ ಬೋರ್ಡ್ ಹಾಕಿದ್ರಂತೆ, 700 ರೂಪಾಯಿ ಇತ್ತಂತೆ. ಬಟ್ ಏನಂದರೆ ಅದೇ ಮೊದಲೇ ಹೇಳ್ದಂಗೆ ದೊಡ್ಡ ದೊಡ್ಡ ಆಡು, ಅವೇನು ಒಳ್ಳೆ ಸೀಮೆ ಹಸ ಇರುತ್ತೆ, ಸೀಮೆ ಕರಗಳಿರ್ತಾವಲ್ಲ ಹಂಗೆ ದೊಡ್ಡ ದೊಡ್ಡ ಆಡುಗಳಿರ್ತಾವಲ್ಲ ಅವನ್ನ ಕುಯ್ತಾರೆ. ಸುಮಾರು ಅಂಗಡಿ ಕಡೆನೂ ಅಷ್ಟೇ, ಸುಮಾರು ಊರ ಕಡೆನೂ ಇವಾಗ ದೊಡ್ಡ ದೊಡ್ಡ ಆಡುಗಳನ್ನೇ ಕುಯ್ತಾರೆ. ನನಗೆ ಅದು ಇಷ್ಟ ಆಗಲ್ಲ ಆಡಂದು, ಹಾಗಾಗಿ ನಾನು ಊರಿಂದನೇ ತರಿಸ್ಕೊಂಡಿದ್ದೀನಿ ಈ ಸಲ. ನಾನು ತಿನ್ನೋದೇ ಅಪರೂಪ. ಅದರಲ್ಲಿ ಆ ಥರದ ಮಟನ್ ಅಂತೂ ನಾನು ಹಾಕೊಳ್ಳೋದೇ ಇಲ್ಲ. ಬರೀ ಮುದ್ದೆ ತಿಂದರೂ ಪರವಾಗಿಲ್ಲ ಅಂತ ಆ ಥರದ ಮಟನ್ ನಾನು ತಿನ್ನೋಕ್ಕೆ ಹೋಗೋದಿಲ್ಲ.
ಇಲ್ಲಿ ನಾನು ಮಟನ್ ರೆಸಿಪಿ ಏನು ತೋರ್ಸೋಕ್ಕೆ ಹೋಗಲಿಲ್ಲ, ಸಾಂಬಾರು ರೆಸಿಪಿ ಆಲ್ರೆಡಿ ಸಾಂಬಾರಾಯಿತು. ಶ್ರಾವಣ್ಯ ನಾನೇ ಇಬ್ಬರೇ ಇದ್ವಲ್ಲ, ಹಾಗಾಗಿ ನಾವೇನು ಊಟ ಮಾಡೋಕ್ಕೆ ಹೋಗಿರಲಿಲ್ಲ. ಅವ್ರು ಬರೋ ತನಕ ವೆಯ್ಟ್ ಮಾಡೋಣ ಅಂತ. ಅವ್ರು ಬರೋದು ಇನ್ನೂ ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ನಾವು ಇಡ್ಲಿ ತಿನ್ನೋಣ, ಸಾಂಬಾರು ಮತ್ತು ಫ್ರೈಯಲ್ಲಿ ಅಂತೇಳಿ ಊಟನ ಹಾಕೊಳ್ಳೋಕ್ಕೆ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀವಿ. ಹಾಗೆ ನೀವು ಹಬ್ಬದಲ್ಲಿ ಏನೇನು ವೆರೈಟಿ ಮಾಡಿದ್ರಿ ಅಂತೇಳಿ, ಕೆಲವರು ಫಿಶ್ಶು, ಬಿರಿಯಾನಿ, ಕಬಾಬು ಈ ಥರದ್ದೆಲ್ಲ ಮಾಡಿರ್ತಾರೆ. ನಮ್ಮ ಮನೇಲಿ ಸಿಂಪಲಾಗಿ ಮಟನ್ ಸಾಂಬಾರು, ಚಿಕನ್ ಫ್ರೈ ಮತ್ತು ಇಡ್ಲಿ, ಜೊತೆಗೆ ಈರುಳ್ಳಿ, ಸೌತೆಕಾಯಿ, ನಿಂಬೆಹಣ್ಣು ಮತ್ತು ವೈಟ್ ರೈಸ್ ಕೂಡ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ ನಾನು. ಇಡ್ಲಿ ತಿಂದೆ ಹೋದರೆ ವೈಟ್ ರೈಸ್ ಇರಲಿ ಅಂತ, ನೀನು ರಾತ್ರಿಗೆ ಮುದ್ದೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸುಮ್ಮನಾದೆ.
ಅವ್ರಿಗೆಲ್ಲ
ಇವಾಗ ಶ್ರಾವಣ್ಯ ಹಾಕೊಂಡು ಊಟ ಮಾಡ್ತಿದ್ದಾಳೆ.
ಯಾವ ಪೆಪ್ಪರ್ ಚಿಕನ್ ಮಾಡ್ತೀಯ? ತಿನ್ನು, ಮಾಡಿರೋದು ಸಾಕು. ಪೆಪ್ಪರ್ ಚಿಕನ್ ಬೇಕಂತೆ ಶ್ರಾವಣಿಗೆ ಈಗ. ಇಷ್ಟನ್ನು ಖಾಲಿ ಮಾಡೋಣ ಫಸ್ಟು.
ಒಂದು ಚಿಕ್ಕದೊಂದು ಸ್ಪೂನ್ ಹಾಕು ಗ್ರೇವಿ ಹಾಕೊಳ್ಳೋಕ್ಕೆ.
ಸಾಕು ಹೋಗು, ಇಡ್ಲಿ ತಿನ್ನಕ್ಕೆ ಅದಾಗುತ್ತೆ.
ರೈಸ್ ತಿನ್ನಕ್ಕೆ ಅಮ್ಮನಿ.
ಹೀಗಿತ್ತು ನಮ್ಮದು ಹೊಸತಡ್ಕು ಅಂತಲೇ ಹೇಳ್ಬೋದು. ಅದರಲ್ಲೂ ಶ್ರಾವಣ್ಯಂಗೆ ಪೆಪ್ಪರ್ ಚಿಕನ್ ಬೇಕಿತ್ತಂತೆ, ಹಾಗಾಗಿ ನನ್ನ ಕೈಯಲ್ಲಿ ಬೈಸ್ಕೊತಾ ಇದ್ಲು, ನೀ ಇಷ್ಟು ಎರಡು ಥರ ಮಾಡಿದ್ನು ನಿನ್ನ ಪೆಪ್ಪರ್ ಚಿಕನ್ ಬೇಕಿತ್ತು ಅಂತ ಹೇಳಿ ಕೇಳ್ತಾ ಇದ್ಲು ಅಂತ. ಚೆನ್ನಾಗಿತ್ತು, ಇಡ್ಲಿ ಜೊತೆ ಕಾಂಬಿನೇಷನ್ ಚೆನ್ನಾಗೇ ಇರುತ್ತೆ ಯಾವಾಗಲೂ ಮಟನ್ ಸಾಂಬಾರು.
ಹೆಂಗೈತೆ ಶ್ರಾವಣ್ಯ?
ಚೆನ್ನಾಗೈತೆ.
ಏನು ಚೆನ್ನಾಗೈತೆ?
ಎಲ್ಲ ಚೆನ್ನಾಗೈತೆ.
ಎಲ್ಲ ಚೆನ್ನಾಗೈತಾ? ಮಟನ್ ಇವಳು ತಿನ್ನಲ್ಲ ನನ್ನಂಗೆ. ನಾನು ಚಿಕನ್ ಜಾಸ್ತಿ ತಿನ್ನೋದು, ಮಟನ್ ತಿನ್ನಲ್ಲ.
ಹಾಂ.
ಇನ್ನು ಸಾಯಂಕಾಲಕ್ಕೆ ಸರತ ಬಂದಿದ್ದ. ಸರತ ನಮ್ಮ ಜೊತೇಲಿ ಒಂದು 3-4 ವರ್ಷ ಕೆಲಸ ಮಾಡಿದ್ದು. ಮೈಸೂರಲ್ಲಿ ಏನೋ ಕೆಲಸ ಇತ್ತು ಅಂತೇಳಿ ಬಂದಿದ್ರು. ಶ್ರಾವಣ್ಯ ಏನು ಅವ್ನು ಬಂದ ತಕ್ಷಣ ಹಂಗಿತ್ತು ಹಿಂಗಿತ್ತು ಏನೇನೋ ಸ್ಟೋರಿ ಹೇಳ್ತಾ ಇರ್ತಾಳೆ. ಅವನು ವಾರಕ್ಕೊಂದ್ಸಲ ಫೋನ್ ಮಾಡ್ತಾ ಇರ್ತಾನೆ ಶ್ರಾವಣ್ಯನ ಜೊತೆ ಮಾತಾಡೋಕ್ಕೆ ಅಂತೇಳಿ. ಹಾಗಾಗಿ ಅವಳೇನು ಅಷ್ಟು ಮರೆಯಲ್ಲ, ಮರ್ತೀವು ಇಲ್ಲ ಅಂತಲೇ ಹೇಳ್ಬೋದು. ನೀನು ಊಟ ಮಾಡ್ಕೊಂಡೆಲ್ಲ ಮಲ್ಕೊಂಡ್ವಿ. ನೀನು ಬೆಳಗ್ಗೆ ಎದ್ದು ನಾನು ಚಪಾತಿ ಹಿಟ್ಟು ಕಲಿಸ್ತಿದ್ದೆ, ಶ್ರಾವಣ್ಯಂಗೆ ಸ್ವಲ್ಪ ರಂಗೋಲಿ ಹಾಕಪ್ಪ ಒರೆಸ್ಬಿಟ್ಟು ಅಂತ ಹೇಳಿದ್ರೆ ಗಿಡ ಬಿಟ್ಟಿದ್ದಾಳೆ. ಎರಡು ಗುಲಾಬಿ ಗಿಡಗಳನ್ನ ಬಿಟ್ಟು ಅದಕ್ಕೆ ಬಣ್ಣ ಹಾಕ್ತೀನಿ ಅಂತೇಳಿ ಹಾಕ್ತಾಯಿದ್ಲು. ಏನೋ ಒಂದು ಮಾಡು, ರಂಗೋಲಿನ ಹಾಕಬೇಕು ಅಂತಂದರೆ ಈ ಥರ ಡ್ರಾಯಿಂಗ್ನ ಮಾಡ್ತಾರ ಅಂತೇಳಿ ಬೈಕೊಂಡು ಹೆಂಗೋ ಹಾಕಿದಾಳಲ್ಲ ಅಂದ್ಬಿಟ್ಟು ಸುಮ್ಮ ಸಮಾಧಾನ ಮಾಡಿಕೊಂಡೆ. ಅದರಲ್ಲೂ ಬಣ್ಣನೆಲ್ಲ ತುಂಬ್ತೀನಿ. ಹಬ್ಬದಲ್ಲಿ ಎದ್ದು ಬೇಗ ಬಣ್ಣ ತುಂಬೋದಕ್ಕೆ ಹೆಲ್ಪ್ ಮಾಡಲಿಲ್ಲ. ಇವಾಗ ಹಬ್ಬ ಹೊಸ್ದಡ್ಕಾದ ಮಾರನೆಗೆ ಬಣ್ಣ ತುಂಬ್ತೀನಿ ಅಂತೇಳಿ ತುಂಬ್ತಾಯಿದ್ಲು. ಏನೋ ಒಂದು ಮಾಡ್ಕೊಳ್ಳಿ ಅಂತೇಳಿ ನಾನು ಚಪಾತಿ ಮಾಡೋಣ ಅಂತೇಳಿ ಹೋದೆ ಅಡುಗೆ ಮನೆಗೆ. ನಿನ್ನೆದೇ ಮಟನ್ ಸಾಂಬಾರು, ಚಿಕನ್ ಚಾಪ್ಸು, ಅದ್ರ ಜೊತೆಗೆ ಇವಾಗ ಬೆಳಗ್ಗೆ ಮಾರ್ನಿಂಗ್ ತಿಂಡಿಗೆ ಅಂತೇಳಿ ಚಪಾತಿ ಮಾಡಿದ್ದೀನಿ.
ಚಪಾತಿ ಹಿಟ್ಟು ಕೂಡ ಕಲಸಿದ್ದೀನಿ. ನಿನ್ನ ಸರತ ಹೊರಡ್ತೀನಿ ಅಂತ ಹೇಳ್ತಾ ಇದ್ದ. ಹಾಗೆ ರಾಗು ಕೂಡ ಟೈಮ್ ಆಯಿತು ಅಂತ ಹೇಳಿದ್ರು. ಅವರು ಕೂಡ ತಿಂಡಿ ತಿಂದ್ಬಿಟ್ಟು ಹೊರಟ್ರು. ನಿನ್ನ ನಾನು ಮತ್ತು ಅಷ್ಟರಲ್ಲಿ ನಮ್ಮ ಮೈದ ಮನು ಕೂಡ ಬಂದ, ಅವನಿಗೂ ಕೂಡ ತಿಂಡಿ ಹಾಕೊಟ್ಬಿಟ್ಟು ಹಾಗೆ ಮಾತಾಡ್ಕೊಂಡು ತಿಂಡಿ ತಿಂತ ಕೂತಿದ್ವಿ. ಅಷ್ಟರಲ್ಲಿ ಶ್ರಾವಣ್ಯ ವೀಡಿಯೋ ಮಾಡ್ತಿದ್ದಾಳೆ. ಚಪಾತಿಗೂ ಚೆನ್ನಾಗಿರುತ್ತೆ ಮಟನ್ ಸಾಂಬಾರು, ಚಿಕನ್ ಫ್ರೈ ಎಲ್ಲ. ಹಾಗೆ ಅವನು ಅಷ್ಟೇ ಏನೋ ತಿಂದಿರ್ಲಿಲ್ವಂತೆ ಒಂದು 45 ದಿವಸ ಏನೇನೋ ಪೂಜೆ ಇತ್ತು ಅಂತೇಳಿ. ಅಷ್ಟಿಂತವಿಂದ ಆದಮೇಲೆ ಇವತ್ತೇ ಫಸ್ಟ್ ಈಗಲೇ ತಿಂತಾ ಇರೋದು ಅದಕ್ಕೆ ಅಂತ ಹೇಳ್ಬಿಟ್ಟು ತಿಂತಾ ಇದ್ದ. ಹಾಗೆ ಸುಮಾರು ಹೊತ್ತು ಮಾತಾಡ್ಕೊಂಡು ಕೂತಿದ್ವಿ. ನೀನೇನೋ ಸರತ ಹೊರಡ್ತಿದ್ದಾನೆ, ಸರತನ ಡ್ರಾಪ್ ಮಾಡೋಕ್ಕೆ ಅಂತೇಳಿ ಮನು ಬಂದಿರುವಂಥದ್ದು. ನೀನು ಶ್ರಾವಣಿಂದು ರಂಗೋಲಿ ತೋರಿಸ್ತೀನಿ ನೋಡಿ ಹೆಂಗಿದೆ ನೋಡಿ. ಡ್ರಾಯಿಂಗು welcome ಅಂತ ಬರ್ದು ಒಂದೆರಡು ರೋಸ್ ಗಿಡನ ಇಟ್ಟು ಡ್ರಾಯಿಂಗ್ ಬಿಟ್ಟಿದ್ದಾಳೆ. ನೀನು ಇದೆಲ್ಲ ಆದಮೇಲೆ ಸರತ ಹೊರಟ ಊರಿಗೆ. ಅವ್ರ ಊರು ಬಂದು ಹಾಸನು, ಅಂದರೆ ಇಲ್ಲೇ ಕೆಲಸ ಮಾಡ್ತಿದ್ದ ಮೈಸೂರಲ್ಲಿ. ಇವಾಗ ಅವನು ಹಾಸನಲ್ಲಿರೋದು, ಬಟ್ ಬೆಂಗಳೂರಲ್ಲಿ ಕೆಲಸ ಮಾಡೋದು. ಅವರು ಪ್ರಾಪರ್ ಹಾಸನ್ಗೆ ಈಗ ಹೋಗ್ತಾ ಇರೋದು ಅವನು. ಅವರು ಇವ್ರನ್ನ ಕಳಿಸ್ಕೊಟ್ಟೆ. ಹಾಗೆ ನೀವು ಯಾರಾದರೂ ಆಯುರ್ವೇದಿಕ್ ಆಸ್ಪತ್ರೆ ಏನಾದರೂ ಸರ್ಚ್ ಮಾಡ್ತಿದ್ರೆ, ಏನಾದರೂ ಸೈಡ್ ಎಫೆಕ್ಟ್, ಆಯುರ್ವೇದಿಕ್ ಅಂದರೆ ಸೈಡ್ ಎಫೆಕ್ಟ್ ಇಲ್ಲದೇ ಹುಷಾರಾಗುವಂಥದ್ದು. ಹಾಗಾಗಿ ನೀವು ಯಾರಾದರೂ ಆಯುರ್ವೇದಿಕ್ ಆಸ್ಪತ್ರೆ ಮೈಸೂರಲ್ಲಿ ಯಾರಾದರೂ ಸರ್ಚ್ ಮಾಡ್ತಿದ್ರೆ ಇಲ್ಲೊಂದು ಆಸ್ಪತ್ರೆ ಇದೆ. ನಿಮಗೆ ಏನಾದರೂ ತೊಂದರೆ ಇದ್ದರೆ ಅಲ್ಲೋಗಿ ಕಾಂಟ್ಯಾಕ್ಟ್ ಮಾಡಿ. ನಾನು ವೀಡಿಯೋನ ಹಾಕ್ತೀನಿ ಇವಾಗ.
ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದದಿಂದ ಆಯುರ್ ಮಂತ್ರಾಲಯ ಆಸ್ಪತ್ರೆಯನ್ನ ಮೈಸೂರಿನ ಹೃದಯ ಭಾಗದಲ್ಲಿ ನಿಮಗಾಗಿ ಆರಂಭಿಸಲಾಗಿದೆ. ಆಯುರ್ ಮಂತ್ರಾಲಯದ ವಿಶೇಷತೆಗಳು ಏನೆಂದರೆ, ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಶುದ್ಧ ಆಯುರ್ವೇದ ಗಿಡಮೂಲಿಕೆಗಳಿಂದ ಕುಡಿತದ ಚಟಗಳನ್ನ ದೂರ ಮಾಡಿಕೊಡಲಾಗುವುದು. ಪ್ರತಿ ಶನಿವಾರ ಲಕ್ಷ್ಮಣ್ಜಿ ಯೋಗ ಗುರುಗಳ ನೇತೃತ್ವದಲ್ಲಿ ಗೋಘೃತಾಮೃತ ಪ್ರಾಶನ ನೀಡಲಾಗುವುದು. ಪ್ರತಿ ರೋಗಿಗೂ ಪರ್ಸನಲ್ ಟ್ರೀಟ್ಮೆಂಟ್, ನುರಿತ ಥೆರಪಿಸ್ಟ್ಗಳಿಂದ ವಿಶಿಷ್ಟ ಪಂಚಕರ್ಮ ಚಿಕಿತ್ಸೆ, ಮರ್ಮ ಚಿಕಿತ್ಸೆ ಹಾಗೂ ಕೈರೋಪ್ರಾಕ್ಟಿಕ್ ಚಿಕಿತ್ಸೆಗಳನ್ನ ನೀಡಲಾಗುತ್ತದೆ. ದೂರದ ಊರುಗಳಿಂದ ಬರುವವರಿಗೆ ವಾಸ್ತವ್ಯದ ಸೌಲಭ್ಯಗಳನ್ನ ಮಾಡಿಕೊಡಲಾಗುವುದು. ನಮ್ಮಲ್ಲಿ ದೊರಕುವ ಆರೋಗ್ಯ ಚಿಕಿತ್ಸಾ ಕ್ರಮಗಳೆಂದರೆ ತೂಕ ಇಳಿಕೆಗೆ ಮತ್ತು ತೂಕ ಹೆಚ್ಚಿಸೋದು, ಪ್ಯಾರಾಲಿಸಿಸ್, ಕೂದಲು ಉದುರುವ ಸಮಸ್ಯೆ, ಮೊಣಕಾಲು ನೋವು, ಬೆನ್ನು ನೋವು, ಸರ್ವಿಕಲ್ ಪೇನ್, ಪೈಲ್ಸ್, ಪಿಸ್ತುಲಾ ಹಾಗೂ ಎಲ್ಲಾ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ಸೂಕ್ತ ಚಿಕಿತ್ಸೆ ನೀಡಲಾಗುವುದು. ಸಂಪರ್ಕಿಸಿ ಆಯುರ್ ಮಂತ್ರಾಲಯ, 4ನೇ ಮೇನ್, 7ನೇ ಕ್ರಾಸ್, ನಂಬರ್ 3A ಮತ್ತು 4, ಸರಸ್ವತಿಪುರಂ, ಮೈಸೂರು.
ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. Thank you.